ಹಾಂ, ನಮಸ್ಕಾರ ಎಲ್ಲರಿಗೂ, ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ದಯವಿಟ್ಟು ಪೂರ್ತಿ ನೋಡಿ ಮತ್ತು ನಿಮ್ಮ ಮನಸ್ಸಿಗೆ ತಿಳಿಸಿ, ಯಾರು ತಿಳಿಸಲ್ಲ, ಸುಮ್ಮನೆ ನೋಡ್ತೀರಾ. ದಯವಿಟ್ಟು ನಿಮ್ಮ ಮನಸ್ಸಿಗೆ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ ಯಾರ್ಯಾರು ಮಾಡಿಲ್ಲ. ಏನಪ್ಪ ವಿಚಾರ ಅಂದರೆ, ನಮ್ಮ K S R T C ಸಾರಿಗೆ ನೌಕರರು, ಚಾಲಕರಾಗಿರ್ಬೋದು, ನಿರ್ವಾಹಕರಾಗಿರ್ಬೋದು ಮತ್ತು B M T C ನಿರ್ವಾಹಕರು, ಇವರು ನೋಡಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ. ಯಾವ ಊರು ಅನ್ನೋದು ಗೊತ್ತಿಲ್ಲ, ನೀವು ಯಾರು ಸಂಬಂಧಿಕರು ಅನ್ನೋದು ಗೊತ್ತಿಲ್ಲ. ಆದರೆ ಅದ್ಭುತವಾಗಿ ನಿಮ್ಮ ನಿಮ್ಮ ಊರುಗಳಿಗೆ ಹೋಗಿ ಬಿಟ್ಟು ಬರ್ತಾರೆ, ಬೇಜಾರು ಮಾಡ್ಕೊಳ್ದಾನೆ. ಒಂಚೂರು ಏನಾರು ಬೇಜಾರು ಮಾಡ್ಕೊಂಡ್ರೆ ಬಸ್ಸಲ್ಲಿ ಕುಂತ್ಕೊಂಡ್ರಲ್ಲ ನೀವೆಲ್ಲ ಹೊಂಟೋಗ್ಬಿಡ್ತೀರಿ. ಅದರಿಂದ ಚಾಲಕರ ಹತ್ರ ಮತ್ತು ನಿರ್ವಾಹಕರ ಹತ್ರ ಸ್ವಲ್ಪ ಗೌರವದಿಂದ ನಡ್ಕೊಳ್ಳಿ, ಏನು ಗಂಟೋಗಲ್ಲ, ಗೊತ್ತಾಯ್ತಾ? ನಿಮ್ಮದೇನು ಗಂಟೋಗಲ್ಲ. ಆಮೇಲೆ ಹೊಡಿಯಕ್ಕೆ ಹೋಯ್ತೀರ ಅವ್ರನ್ನ, ಏನಾರ ಒಂದು ಸಣ್ಣ ತಪ್ಪು ಎಲ್ಲರೂ ರೀ ಯಾವನ ಮಾಡ್ತ, ದೇಶ ಆಳವ್ರೆ ರಾಜ್ಯ ಆಳವ್ರೆ ತಪ್ಪು ಮಾಡ್ತಾ ಇದ್ದಾರೆ, ಇನ್ನು ಯಾವ ಪುಟ್ಕೋಸಿ ಮಾಡಿರೋ ತಪ್ಪು ಇವರು ಏನು ಮಾಡಿರೋರು, ನಿಮ್ದು ಏನಾರ ಕೊಳ್ಳೆ ಹೊಡೆದಿರ್ತಾರ? ಒಂದು ರೂಪಾಯಿ ಎರಡು ರೂಪಾಯಿ ಚಿಲ್ಲರೆಗಳಿಗೆಲ್ಲ ಗಲಾಟೆ ಮಾಡ್ತಿರಲ್ಲ, ಏನಿದೇನೋ ಕೋಟಿಗಟ್ಟಲೆ ಲೂಟಿ ಹೊಡಿತಾರೆ, ಅದ್ರ ಬಗ್ಗೆ ಯಾರು ಕೇಳಲ್ಲ. ಇಲ್ಲಿ ಪಾಪ ಡ್ರೈವರು ಕಂಡಕ್ಟ್ರು ಯಾವುದೋ ಊರವರು ಯಾವ್ದ್ಯಾವ್ದೋ ಊರಿಗೆ ಹೋಗ್ತಾರೆ, ಬೇಜಾರು ಮಾಡ್ಕೊಳ್ದಂಗೆ ಡ್ಯೂಟಿ ಮಾಡ್ತಾರೆ. ಅವ್ರಿಗೆ ಸಪೋರ್ಟ್ ಮಾಡೋದು ಬಿಟ್ಬಿಟ್ಟು ಅರವತ್ತು ಜನ ಬಸ್ಸಲ್ಲಿ ಕುಂತಿರ್ತೀರ, ಯಾರೋ ಬಂದು ರೋಡಲ್ಲಿ ಹೊಡಿತಾನೆ ಅಂದರೆ ಯಾರೂ ಸಪೋರ್ಟ್ ಮಾಡಲ್ಲಲ್ಲವರೇ, ಒಳ್ಳೆ ಹೇತ್ಲಾಂಡ್ಗಳು ಥರ ಕುಂತಿರ್ತೀರ. ಮೊನ್ನೆ ಪಾವಗಡದಲ್ಲಿ ಹೊಡೆದ್ರಪ್ಪ, ಏನು ಹೊಡೆದ್ರು, ಏನು ಮಾಡಿದ್ರು ಅವ್ರು ಹೊಡಿಯೋಕ್ಕೆ, ಏನು ಮಾಡಿದ್ರು ಅಂತ ಪಾಪ ಎಲ್ಲರಿಗೂ ಏನು ನಾಲ್ಕು ಜನ ಸೇರ್ಕೊಂಬಿಟ್ರೆ ಪಾಪ ಅವ್ರಿಬ್ಬರೇ ಇರ್ತಾರೆ, ಯಾರಿರಲ್ಲ ರೀ ಅವ್ರ ಜೊತೆಗೆ ಅಣ್ಣ ತಮ್ಮದಿರು ಅವ್ರ ಊರವರು ಯಾರೂ ಇರಲ್ಲ, ಗೊತ್ತಾಯ್ತು. ಅಷ್ಟಾದರೂ ಕೂಡ ಅವರು ನಿಮ್ಮೂರಿಗೆ ಬರ್ತಾರೆ, ಬಸ್ ಜನ ಬಿಡ್ತಾರಂದರೆ ನಿಮಗೆ ನಾಚಿಕೆ ಆಗ್ಬೇಕು ನಿಮಗೆ. ಹೆಂಗೆ ಥೂ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ ಯಾಕ್ರಿ ಹೊಡಿತೀರಿ, ಯಾವನ್ರಿ ಹೇಳಿದ್ರು ಹೊಡೀರಿ ಅಂತ. ಅಂಥದ್ದೇನಾದ್ರು ತಪ್ಪು ಮಾಡಿದರೆ ಏನಾರು ಇದ್ದರೆ ನಿಮ್ಮ ಹತ್ರ ಸಾಕ್ಷಿ ಹೋಗಿ ಕಂಪ್ಲೇಂಟ್ ಕೊಡ್ರಿ, ಕೇಸ್ ಕೊಡ್ರಿ, ಆಯ್ತವೆ, ಅವ್ರ ಮೇಲೆ ಕ್ರಮ ತಗೊಂತಾರೆ. ಇವಾಗ ಏನಾರು ತಪ್ಪು ಮಾಡಿದ್ರೆ ಕೆಲಸದಿಂದನೇ ಬಿಡಿಸಿ ಬಿಡ್ತಾರೆ ಅವ್ರನ್ನ, ಗೊತ್ತಾಯ್ತಾ? ಮುಂಚೆ ಥರ ಇಲ್ಲ ಇವಾಗ. ನೀವೇನಾರ ನಿಮ್ಮ ಹತ್ರ ಸಾಕ್ಷಿ ಇಟ್ಕೊಂಡು ಈ ಕಂಡಕ್ಟ್ರಿಂಗ್ ಮಾಡವನೇ ಡ್ರೈವರಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡಿ, ಆವಾಗಲಿಂದನೇ ಕೆಲಸದಿಂದ ತೆಗೆದಾಕ್ಬಿಡ್ತಾರೆ, ಡಿಸ್ಮಿಸ್ ಮಾಡಿಬಿಡ್ತಾರೆ, ಗೊತ್ತಾಯ್ತಾ? ಈ ಥರ ಹೊಡೆಯೋ ಅವಶ್ಯಕತೆ ಇಲ್ಲ ನೋಡಿ, ಹೊಡಿಬೇಡಿ ಪಾಪ. ಯಾಕಂದರೆ ನೀವು ಹೊಡಿಯೋದು, ಅದನ್ನು ಯಾವನ ಇನ್ನೊಬ್ಬ ವೀಡಿಯೋ ಮಾಡ್ಕೊಳ್ಳೋದು, ಆ ವೀಡಿಯೋನ ತಗೊಂಡೋಗಿ ಫೇಸ್ಬುಕ್ ಹಾಕೋದು, ಮತ್ತು ಪಾಪ ಮನೇಲಿ ನೋಡಿದ್ರೆ ಬೇಜಾರು ಮಾಡ್ಕೊತಾರೆ ರೀ. ಅವ್ರ ಮಕ್ಕಳು, ಅವ್ರ ಸಂಬಂಧಿಕರು, ಅವ್ರ ತಾಯಿ, ಅವ್ರ ಹೆಂಡ್ತಿ ಯಾರಾದರೂ ನೋಡಿದರೆ ನನ್ನ ಗಂಡನಿಗೆ ಹಿಂಗೆ ಹೊಡಿತಾರಂದ್ರೆ ಬೇಜಾರು ಮಾಡ್ಕೊಳ್ಳಲ್ವೇನ್ರಿ? ಮನೇಲಿ ಎಷ್ಟು ನೊಂದ್ಕೊಂತಾರೆ ಗೊತ್ತಾ ರೀ? ರೀ ಅವ್ರೇನು ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳಲ್ಲ ರೀ, ಡ್ರೈವರು ಕಂಡಕ್ಟರ್ಗಳು ಬಡವರು, ಏನು ಎಮ್ ಎಲ್ ಎ ಮಕ್ಕಳು ಎಂ ಪಿ ಮಕ್ಕಳೆಲ್ಲ ಕೆಲಸ ಬಂದು ಮಾಡ್ತಾಯಿರೋದು, ಏನು ದೊಡ್ಡ ದೊಡ್ಡ I S I S officer ಮಕ್ಕಳು ಅಲ್ಲ ಕೆಲಸ ಮಾಡ್ತಾಯಿರೋದು, ನಮ್ಮಂಥ ರೈತರ ಮಕ್ಕಳು ಬಡವ್ರ ಮಕ್ಕಳು ಬಂದು ಕೆಲಸ ಮಾಡ್ತಾಯಿದ್ದಾರೆ. ಅವ್ರನ್ನ ನೀವೇನೋ ಒಂದು ಸಣ್ಣ ಪುಟ್ಟ ತಪ್ಪು ಹುಡುಕಿ ನೀವು ಊರು ಜನ ಪುಟ್ಕೋಸಿ ಏನು ದೊಡ್ಡ ಲಾಡ್ ಲಬಕ್ ದಾಸ್ತ ಅವ್ರಿಗೆ ಹೊಡಿತಿರಲ್ಲ, ನಾಚಿಗೆ ಮಾನ ಮರ್ಯಾದೆನಾರು ಇದೆಯಾ ನಿಮಗೆಲ್ಲ? ಏನು ನೀವೆಲ್ಲ ಗಂಡಸ್ರಾಗ್ಬಿಡ್ತೀರಾ? ನೀವೆಲ್ಲ ಪೌರುಷರ ತೋರಿಸ್ಬಿಡ್ತೀರಲ್ಲ ಕಂಡಕ್ಟರ್ ಡ್ರೈವರ್ ಮೇಲೆ, ಸರ್ಕಾರದ ಮೇಲೆ ತೋರಿಸಲ್ಲ. ನಿಮ್ಮೂರಲ್ಲಿ ನೆಟ್ಟಿಗೆ ರಸ್ತೆ ಇರಲ್ಲ ಬಡ, ಆ ಅಂಥ ರಸ್ತೆಲೇ ಬರ್ತಾರೆ ಅವರು, ಸರಿಯಾಗಿ ರಸ್ತೆ ಇರಲ್ಲ, ಗೊತ್ತಾಯ್ತಾ? ಆ ಕಿತ್ತೋಗಿರೋ ರಸ್ತೆಗಳು ಇರ್ತವೆ, ಒಂದು ನೆಟ್ಟಿಗೆ ಒಂದು ಸರ್ಕಾರಿ ಶಾಲೆ ಇರಲ್ಲ. ನಿಮ್ಮ ಯೋಗ್ಯತೆಗೆ ಅದನ್ನು ಕೇಳೋಕ್ಕಾಗಲ್ಲ ನಿಮ್ಮ ಕೈಲೇ. ಪಾಪ ಆ ಕಂಡಕ್ಟರ್ ಡ್ರೈವರ್ ಮೇಲೆ ಸಿಟ್ಟು ತೋರಿಸ್ತಿರಲ್ಲ ನೀವು ಮನುಷ್ಯರ, ನಿಮಗೆ ಮಾನವತೆ ಮನುಷ್ಯತ್ವ ಇದೆಯೋ ನಿಮಗೆ ನಿಜವಾಗ್ಲೂ? ನಾಚಿಕಾಗಲ್ವ ಸ್ವಲ್ಪನಾದ್ರೂ? ಈ ಥರ ಮಾಡ್ತಿರಲ್ಲ.
ಆ ರೀ, ಕೈ ಮಾಡೋದು ತಪ್ಪು ರೀ. ನಿಮಗೇನಾರು ಹೊಡ್ರೆ ಸುಮ್ಕೆ ಇರ್ತಾರ? ಪಾಪ ನಿಮಗೇನಾರು ಹೊಡೆದಾಗ ನಿಮ್ಮನೆಯವ್ರು ಯಾರು ನೋಡಿದ್ರೆ ಅವ್ರು ಬೇಜಾರು ಮಾಡ್ಕೊಳ್ಳಲ್ವಾ? ನೀವು ವಿಡಿಯೋ ಮಾಡ್ಕೊಳ್ಳಿ, ಹೊಡೆಯೋದನ್ನ ಬೇಡ ಅನ್ನಲ್ಲ, ಯಾಕಂದರೆ ಸಾಕ್ಷಿಗೆ ಬೇಕಾಗುತ್ತೆ, ಯಾಕೆ ಹೊಡೆದ್ರು ಏನಕ್ಕಂತಂದು ಮಾಡ್ಕೊಳ್ಳಿ. ಆದ್ರೆ ಸಡನ್ನಾಗಿ ಸಾಮಾಜಿಕ ಜಾಲತಾಣಕ್ಕೆ ಹಾಕಕ್ಕೆ ಹೋಗ್ಬೇಡಿ. ಪಾಪ ಅಕಸ್ಮಾತು ಅವ್ರ ಮನೆಯವ್ರು, ಅವ್ರ ಅಮ್ಮನೋ ಅವ್ರ ಹೆಂಡ್ತಿನೋ ಅವ್ರ ಮಕ್ಕಳನ್ನ ನೋಡಿದರೆ ಯಾಕೆ ಹಿಂಗೆ ಹೊಡಿತಾರೆ ಅಂತ ಅವ್ರು ನೊಂದ್ಕೊಂತಾರೆ, ಮನಸ್ಸು ಭಾಳ ನೊಂದ್ಕೊಂತಾರೆ. ಈ ಥರ ಹೊಡಿಬೇಡ್ರಿ, ಅವಮಾನ ಮಾಡಬೇಡ್ರಿ, ಹೊಡೆದ್ರದು ಹಾಕಿ ಅವಮಾನ ಮಾಡೋಕ್ಕೆ ಹೋಗಬೇಡಿ, ಗೊತ್ತಾಯ್ತಾ? ನಿಮ್ಗೇನಾರ ನಾಚಿಕೆ ಮಾನ ಮರದಿ ಇದ್ದರೆ ಯಾರಿಗೂ ದಯವಿಟ್ಟು ಕಂಡಕ್ಟ್ರ್ ಮೇಲೆ ಆಗಿರ್ಬೋದು ಇವ್ರ ಮೇಲೆ ಕೈ ಮಾಡೋಕ್ಕೆ ಹೋಗಬೇಡಿ ಸರ್, ಕೈ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಈ ಥರ ಎಲ್ಲ ಇದು ತಪ್ಪಿದು. ನೀವು ಕೈ ಮಾಡೋದು ಯಾರು ಏನು ಕಾನೂನಲ್ಲಿ ಇಲ್ಲ. ಇನ್ನೊಬ್ರಿಗೆ ಹೊಡೆದ್ಬಿಡ್ರಿ ಎಕ್ಕದಮ್ಮ ಅಂತ ಹೋಗ್ಬಿಟ್ಟು ಹೊಡ್ಯಕ್ಕೆ ಹೋಗ್ಬೇಡಿ. ಅವರು ಮನುಷ್ಯರೇ, ನಮ್ಮ ಥರ ಮನುಷ್ಯರೇ. ಏನಾದರೂ ಅವ್ನು ಬೇಜಾರು ಮಾಡ್ಕೊಂಡು ಅರವತ್ತು ಜನ ಎಪ್ಪತ್ತು ಜನ ಇರ್ತೀರಿ ಬಸ್ ಬಸ್ಸಲ್ಲಿ ತಗೊಂಡೋಗಿ ಎತ್ತಗರ ಬಿಟ್ರೆ ಹೊಂಟ ಬಿಡ್ತೀರಿ ನೀವೆಲ್ಲ ಒಂದೇ ಸತಿ ಮೇಲಕ್ಕೆ, ಒಂದೇ ಸತಿ ಮೇಲಕ್ಕೆ ಹೋಗ್ಬಿಡ್ತೀರ. ಆದರೆ ಆ ಕೆಲಸ ಮಾಡಲ್ಲ ಅವ್ರು. ಯಾಕಂದರೆ ಅವ್ರಿಗೂ ಕೂಡ ಅಪ್ಪ ಅಮ್ಮ ಅಕ್ಕ ತಂಗಿ ತಮ್ಮ ಹೆಂಡ್ತಿ ಮಕ್ಕಳು ಎಲ್ಲರೂ ಇರ್ತಾರೆ, ಅವ್ರಿಗೋಸ್ಕರ ಮನೇಲಿ ಕಾಯ್ತಾ ಇರ್ತಾರೆ. ಅದಕ್ಕೋಸ್ಕರ ಕರೆಕ್ಟಾಗಿ ಡ್ಯೂಟಿ ಮಾಡ್ತಾರೆ. ಯಾವನೋ ಒಬ್ಬ ಅವಿವೇಕಿ ತಪ್ಪು ಮಾಡ್ತಾನೆ, ಹಂಗಂತ ನೀವು ಎಲ್ಲರಿಗೂ ಹೊಡೆಯೋಕ್ಕಾಗುತ್ತಾ? ಎಲ್ಲ ಎಷ್ಟು ಜನ ಯಾರು ತಪ್ಪು ಮಾಡಲ್ವಾ? ಎಲೆಕ್ಷನ್ ಬಂದಾಗ ಯಾರು ತಪ್ಪೇ ಮಾಡಲ್ಲ ನೀವು? ಏ ನಂಗೆ ಕೈ ಚಾಚ್ಕೊಂಡು ಕೂತ್ಕೊಂಡಿರ್ತೀರಾ ಚುನಾವಣೆ ಬಂದಾಗ ಇನ್ನೂರು ಪುಟ್ಗೋಸಿ ಪುಟ್ಟಗೋಸಿ ಇನ್ನೂರು ಮುನ್ನೂರಿಗೆ ಓಟ್ ಹಾಕ್ತಿರಲ್ರಿ, ನಾಚಿಕೆಗಲ್ವೇನ್ರಿ? ಆ ಥರ ಏನಾರು ಕಂಡಕ್ಟರ್ ಕೆಲಸ ಮಾಡ್ತಾರಾ? ನಿಮ್ಮ ಹತ್ರ ಇನ್ನೂರು ಮುನ್ನೂರು ಕೆಲಸ ಮಾಡ್ತಾರಾ? ಸಂಬಳಕ್ಕೋಸ್ಕರ ಕೆಲಸ ಮಾಡ್ತಾರೆ. ನೀವು ಚುನಾವಣೆ ಬಂದಾಗ ನಾಚಿಕೆಗಲ್ವ ನಿಮಗೆ? ನಿಮ್ಮೂರಲ್ಲಿ ನಿಯತ್ತಾಗಿ ಓಟ್ ಹಾಕಿರ್ತೀರಾ? ಆ ಅವ್ರ ಮೇಲೆ ಕೈ ಮಾಡೋರು ನಿಯತ್ತಾಗಿ ಓಟ್ ಹಾಕಿರ್ತೀಯನ್ರಿ ನೀವು? ಯಾವನ್ರಿ ಅಧಿಕಾರ ಕೊಟ್ಟರನು ಹೊಡಿಯೋದು ಕಂಡಕ್ಟರ್ ಡ್ರೈವರ್ಗಳಿಗೆ? ಯಾವನ್ ಅಧಿಕಾರ ಕೊಟ್ಟದ್ದು? ಕೇಸ್ ಕೊಡ್ರಿ, ಕೇಸ್ ಹಾಕ್ರಿ. ಪೊಲೀಸ್ ಸ್ಟೇಷನ್ ಇಲ್ವ ಹಂಗಾದ್ರೆ? ಏನು ನೀವೇ ಕೋರ್ಟ್ ಗಿಲ್ಟ್ ಎಲ್ಲ ಮುಚ್ಚಿಬಿಡ್ರಿ ಹಂಗಾದ್ರೆ? ಎಲ್ಲ ನೀವು ನೀವೇ ತೀರ್ಮಾನ ತಗೊಳಂಗಿದ್ರೆ ಕೋರ್ಟೆಲ್ಲ ಮುಚ್ಚಿಬಿಡಿ. ಏನಕ್ಕೆ ಕೋರ್ಟ್ಗಳು, ಪೊಲೀಸ್ ಸ್ಟೇಷನ್ ಏನಕ್ಕೆ? ಎಲ್ಲ ಶಿಕ್ಷಕರೆಲ್ಲ ಹೊಡೆದಾಡಕ್ ಬಿಡಿ. ಮತ್ತು ಅದೇ ಥರ ಮಂತ್ರಿಗಳೂ ಹೊಡೀರಿ ನೋಡೋಣ ಹೋಗಿ, ಆಗುತ್ತಾ? ನಮ್ಮೂರಿಗೆ ರಸ್ತೆ ಮಾಡಿಲ್ಲಲ್ವ, ಯಾ ಯಾಕಯ್ಯ ಇಂಥ ಕಿತ್ತೋಗಿರೋ ಬಸ್ ಬಿಟ್ಟಿದೀಯ ಅಂತ ಹೊಡೀರಿ ನೋಡೋಣ, ಆಗುತ್ತಾ? ನಿಮ್ಮ ಕೈಲಿ ಏನಿದ್ರು ಏನಕ್ಕೆ ಪಾಪ ಒಬ್ಬಂಟ್ರ ಮೇಲೆ ಪೂರ್ವ ಪೌರುಷ ತೋರ್ಸಕ್ಕೆ ಹೋಗ್ತಿರಲ್ಲ, ಸರ್ಕಾರದ ಮೇಲೆ ಪೌರುಷ ತೋರಿಸ್ಬೇಕು, ಗೊತ್ತಾಯ್ತಾ? ಈ ಥರ ಎಲ್ಲ ಹೊಡ್ಕೊಂಡು ಕೂತ್ಕೊಂಡ್ರೆ ಪಾಪ ದಯವಿಟ್ಟು ಯಾರು ಹೊಡ್ಯಕ್ಕೆ ಹೋಗ್ಬೇಡ್ರಪ್ಪ. ನೀವು ಗಂಡಸ್ರೇ, ಅವರು ಗಂಡಸ್ರನೇ, ಗೊತ್ತಾಯ್ತಾ? ನಾಳೆ ಊರು ಬೆಳಗ್ಗೆ ಎದ್ದರೆ ನೀವು ಏನೇ ಮಾಡಿದ್ರು ನಿಮ್ಮ ಊರಿಗೆ ಬರಲೇಬೇಕು. ನಾಳೆ ತಿರ್ಗಾ ಅದೇ ಬಸ್ಸಲ್ಲಿ ಹೋಗ್ಬೇಕು, ಅವ್ರ ಜೊತೆಗೆ ಹೋಗ್ಬೇಕು, ಅವ್ರನ್ನ ಟಿಕೆಟ್ ಕೊಡು ಅಂತ ಕೇಳಬೇಕು, ನಾಚಿಕೆ ಮಾನ ಮರದು ಇಲ್ಲನೇ, ಗೊತ್ತಾಯ್ತಾ? ಕಾರಲ್ಲಿ ಓಡಾಡ್ರಿ ನೀವು, ಅಷ್ಟೊಂದು ನಿಮಗೆ ಇದಿದ್ರೆ ಕಾರಲ್ಲಿ ಓಡಾಡ್ರಿ, ಬಸ್ಸಲ್ಲಿ ಯಾಕ್ರಿ ಓಡಾಡ್ತೀರಾ? ಕಂಡಕ್ಟರ್ ಡ್ರೈವರ್ ನೋಡ್ಯಾರನ ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ ಯಾವನ್ರಿ ಹೇಳಿದ್ದು ಹೊಡೀರಿ ಅಂತ? ಕಾನೂನು ಪ್ರಕಾರ ತಪ್ಪು ರೀ, ಹೊಡೆಯಂಗಿಲ್ಲ, ಪೊಲೀಸರೇ ಹೊಡೆಯಂಗಿಲ್ಲ ಇವತ್ತು, ಆ ಮಟ್ಟಕ್ಕಿದೆ ಕಾನೂನು. ನೀವು ಹೊಡೆಯಕ್ಕೆ ಹೋಗ್ತೀರಾ ದರಿದ್ರದವರು, ಥೂ ನಿಮ್ಮ ಅಕ್ಕ ಮುಚ್ಚ. ನಮಸ್ಕಾರ ಎಲ್ಲರಿಗೂ.